ಎಲ್ಲರಿಗೂ ನಮ್ಮ ಚಾನಲ್ಗೆ ಸ್ವಾಗತ. ನಿಮಗೆಲ್ಲರಿಗೂ ಇವತ್ತು ನಾನು Sweet ರೆಸಿಪಿ ಹಲ್ವ ಮಾಡೋದು ಹೆಂಗಂತ ತೋರಿಸ್ಕೊಡ್ತೀನಿ. Sabudana halwa ತುಂಬಾ ತುಂಬ ಟೇಸ್ಟಾಗಿರುತ್ತೆ, ಹೆಲ್ತಿ ಕೂಡ ಇದು. ಈ ಬೇಸಿಗೆ ಟೈಮಲ್ಲಿ ಸಾಬುದಾನ ತಂಪಿದು ನೋಡಿ. ಸಾಬುದಾನ 1 ಕಪ್ ತೊಗೊಂಡಿದ್ದೀನಿ ನಾನು. ಈ ಕಪ್ಪಲ್ಲಿ 1 ಕಪ್ ತೊಗೊಂಡಿದ್ದೀನಿ. 3 ಅವರ್ ನೆನೆ ಹಾಕೋಬೇಕು. ನೀರು ಹಾಕ್ಕೊಂಡು 3 ಅವರ್ ನಾನು ನೆನೆ ಹಾಕೋತೀನಿ. ತುಂಬ ಟೇಸ್ಟಾಗಿರುತ್ತೆ. ಇವಾಗಂತೂ ಬೇಸಿಗೆ ಟೈಮು, ಮಕ್ಳಿಗೆಲ್ಲ ರಜಾ ಇರುತ್ತೆ, Sweet ಏನಾದ್ರು ಮಾಡೋಕ್ಕೆ ಅಂತ ಹೇಳ್ತಾರೆ. ಈ ಥರ ತುಂಬಾ ತುಂಬ ಬೇಗ ಆಗುತ್ತೆ, ತುಂಬ ಟೇಸ್ಟ್ ಇರುತ್ತೆ. ನೋಡಿ, 3 ಅವರ್ ಆದಮೇಲೆ ನೋಡಿ ನೀರೆಲ್ಲ ಫುಲ್ ಇದು ಆಗಿದೆ, ಫುಲ್ ನೆನೆ ಹಾಕ್ಕೊಂಡು ನೆಂದಿದೆ, ಇದು ದಪ್ಪ ದಪ್ಪ ಆಗಿದೆ. ಇದನ್ನು ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಪೇಸ್ಟ್ ಮಾಡಬೇಕು. ಇದನ್ನು ಫುಲ್ ಫೈನ್ ಪೇಸ್ಟ್ ಮಾಡಬೇಕು. ಇದು ಸಾಬುದಾನನ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಫುಲ್ ಫೈನ್ ಪೇಸ್ಟ್ ಮಾಡ್ತೀನಿ. ಇಡ್ಲಿ ಹಿಟ್ಟು ಹೆಂಗಿರುತ್ತೆ ಆ ಥರ ಫುಲ್ ಫೈನ್ ಪೇಸ್ಟ್ ಮಾಡಬೇಕು. ಇದನ್ನು ನಾನು 2 ಸಲ ಹಾಕ್ಕೋತೀನಿ. ನೋಡಿ, ಸ್ವಲ್ಪ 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 ಜಾಸ್ತಿ ಹಾಕ್ಕೊಳಕ್ಕೆ ಹೋಗ್ಬೇಡಿ, ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಫುಲ್ ಪೇಸ್ಟ್ ಮಾಡ್ಕೊಬರ್ತೇನೆ. ನೋಡಿ, ಈ ಥರ ಫುಲ್ ಫೈನ್ ಪೇಸ್ಟ್ ಆಗಬೇಕು. ಮತ್ತು ಮತ್ತೊಂದು ಸಲ ಹಾಕುವಾಗ 3 ಏಲಕ್ಕಿ ಹಾಕ್ತೀನಿ. ನೀವು ಪೌಡ್ರು ಮಾಡಾದರೂ ಹಾಕ್ಕೋಬೋದು, ಈ ಥರ ಮಿಕ್ಸಿ ಜಾರಲ್ಲಾದರೂ ಹಾಕ್ಕೋಬೋದು. ಮಿಕ್ಸಿ ಜಾರಲ್ಲಿ ಏಲಕ್ಕಿ ಫುಲ್ ಪೌಡ್ರ್ ಪೇಸ್ಟ್ ಆಗಿಲ್ಲ, ಹಂಗಂಗೆ ಇತ್ತು ಅದು. ನೀವು ಪುಡಿ ಮಾಡ್ಕೊಂಡು ಹಾಕ್ಕೊಳ್ಳಿ ನೀವು ಏಲಕ್ಕಿನ. ಸ್ವಲ್ಪ ನೀರು ಹಾಕ್ಕೊಂಡು ಇದಕ್ಕೂ ನಾನು ಸೇಮ್ ನೋಡಿ, ಇದು ಸಹ ನೋಡಿ ಏಲಕ್ಕಿದು ಹಂಗಂಗೆ ಇತ್ತು, ಫುಲ್ ಪೇಸ್ಟ್ ಆಗಿಲ್ಲ. ಏಲಕ್ಕಿದು ಸಬ್ಬಕ್ಕಿ ಜೊತೆಗೆ ಏಲಕ್ಕಿ ಫೈನ್ ಪೇಸ್ಟ್ ಆಗಿಲ್ಲ. ನೋಡಿ, ಯಾವ ಕಪ್ಪಲ್ಲಿ ನಾನು ಸಾಬುದಾನ ತೊಗೊಂಡಿದ್ದೆ ಅದೇ ಕಪ್ಪಲ್ಲಿ ಸೇಮ್ ಮೆಜರ್ಮೆಂಟು 1 ಕಪ್ ಬೆಲ್ಲ ತೊಗೊಂಡಿದ್ದೀನಿ. ಇದು ನಾನು ಬೆಲ್ಲದಿಂದ ಮಾಡ್ತಾಯಿರೋದು. ಒಂದು 4 ಸ್ಪೂನು ತುಪ್ಪ ಹಾಕ್ತಾಯಿದ್ದೀನಿ. ನೀವು ಜಾಸ್ತಿ ಕ್ವಾಂಟಿಟಿ ಆದರೂ ಹಾಕೋಬೋದು, ಕಮ್ಮಿ ಕಮ್ಮಿ ಕ್ವಾಂಟಿಟಿ ಆದರೂ ಹಾಕೋಬೋದು ತುಪ್ಪ. ನಾನು 4 ಸ್ಪೂನು ಹಾಕಿದ್ದೀನಿ. ಮತ್ತು ಡ್ರೈ ಫ್ರೂಟ್ಸ್ ತೊಗೊಂಡಿದ್ದೀನಿ, ಬಾದಾಮಿ, ವಾಟರ್ ಮಿಲನ್ ಸೀಡ್ಸು ಮತ್ತು ಗೋಡಂಬಿ, ದ್ರಾಕ್ಷಿ. ಇಷ್ಟು ನಾನು ಚಿಕ್ಕ ಚಿಕ್ಕ ಪೀಸು ಕಟ್ ಮಾಡಿ ನಾನು ಹಾಕ್ಕೊಂಡಿದ್ದೇನೆ. ಸ್ವಲ್ಪ ಕಲರ್ ಚೇಂಜ್ ಆಗೋವರೆಗೂ ಇದನ್ನು ಫ್ರೈ ಮಾಡ್ಕೊಳ್ಳೋಣ. ಇದು ಫ್ರೈ ಮಾಡಿ ನಾನು ತಕ್ಕೋತೀನಿ, ಸಪ್ರೇಟ್ ತಕ್ಕೋತೀನಿ ಇದನ್ನು. ಕೊನೆಯದಲ್ಲಿ ಲಾಸ್ಟಲ್ಲಿ ಹಾಕ್ತೀನಿ ಇದನ್ನು ಡ್ರೈ ಫ್ರೂಟ್ಸು.
ಕಮ್ಮಿ ಇಂಗ್ರೀಡಿಯೆಂಟ್ಸಲ್ಲಿ ಹೆಲ್ತಿಯಾಗಿ Sweet ಮಾಡ್ಬೋದು. ಬೆಲ್ಲನೂ ಅಷ್ಟೇ, ನೀವು ಸಕ್ಕರೆಲ್ಲಾದರೂ ಮಾಡ್ಕೋಬೋದು, ಬೆಲ್ಲಲ್ಲಾದರೂ ಮಾಡ್ಕೋಬೋದು. ನಾನು ಬೆಲ್ಲದಲ್ಲಿ ಮಾಡ್ತಾಯಿದ್ದೀನಿ ನೋಡಿ. ಇದು ತುಪ್ಪದಲ್ಲಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು ಇದನ್ನು. ನಾನೇನು ಫೈನ್ ಪೇಸ್ಟ್ ಮಾಡ್ಕೊಂಡಿದ್ದೆ ಅದನ್ನು ನಾನು ಹಾಕಿ ತುಪ್ಪದಲ್ಲಿ ಫ್ರೈ ಮಾಡ್ಕೋತೇನೆ. ಕೈ ಬಿಡದೆ ಫ್ರೈ ಮಿಕ್ಸ್ ಮಾಡ್ತಾಯಿರಿ, ಗಟ್ಟಿ ಆಗ್ತಾ ಹೋಗುತ್ತೆ ಇದು. ಮಿಕ್ಸ್ ಮಾಡ್ತಾನೇ ಇರಬೇಕಿದು, ಇಲ್ಲಾಂದರೆ ತಲೆ ಹಿಡಿಯೋ ಚಾನ್ಸಸ್ ಇರುತ್ತೆ. ಮಿಕ್ಸ್ ಮಾಡ್ತಾ ಮಾಡ್ತಾ ನಿಮಗೆ ಗೊತ್ತಾಗುತ್ತೆ, ಇದು ಪ್ಯಾನ್ನ ಬಿಟ್ಕೊಂಡು ಬರುತ್ತೆ ಸೈಡ್ ಸೈಡಲ್ಲೆಲ್ಲ, ಎಲ್ಲೂ ಸಹ ಅಂಟ್ಕೊಳಲ್ಲ. ನೋಡಿ, ಸೈಡ್ ಸೈಡಲ್ಲೆಲ್ಲ ಬಿಟ್ಕೋತಾ ಇದೆ. ಮಿಕ್ಸ್ ಮಾಡ್ತಾನೇ ಇರಬೇಕು, ಇಲ್ಲಾಂದರೆ ತಲೆ ಹಿಡಿಯೋ ಚಾನ್ಸಸ್ ಇರುತ್ತೆ. ಇವಾಗ ಬೆಲ್ಲ ಹಾಕೋತೀನಿ ನಾನು. ನೀವು ಫುಲ್ ಪೌಡ್ರಾಗಿ ಬೆಲ್ಲನಾದರೂ ಹಾಕೋಬೋದು, ತುರಿದ್ಬಿಟ್ಟಾದರೂ ಹಾಕೋಬೋದು. ನಾನು 1 ಕಪ್ಪು, ನಾನು ಈ ಕಪ್ಪಲ್ಲಿ ಸಾಬುದಾನ ಸೇಮ್ ತೊಗೊಂಡಿದ್ದೀನಿ, 1 ಕಪ್ ಸೇಮ್ ಬೆಲ್ಲ ತೊಗೊಂಡಿದ್ದೀನಿ. ನೀವು ಸಕ್ಕರೆಲ್ಲಾದರೂ ಮಾಡ್ಕೋಬೋದು, ನಾನು ಬೆಲ್ಲದಲ್ಲಿ ಮಾಡ್ತಾಯಿದ್ದೀನಿ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಬೆಲ್ಲ ಇದರಲ್ಲೇ ಕರಗಬೇಕು, ಅಲ್ಲಿವರೆಗೂ ಮಿಕ್ಸ್ ಮಾಡಬೇಕಿದು.
ನೋಡಿ, ಬೆಲ್ಲ ಕರಗ್ತಾ ಇದೆ. ಚೆನ್ನಾಗಿ ಮಿಕ್ಸ್ ಮಾಡ್ತಾ ಮಿಕ್ಸ್ ಮಾಡ್ತಾ ಬೆಲ್ಲ ಕರಗುತ್ತೆ ಇದು. ಇದಕ್ಕೆ ಹಾಲಾಗಲಿ ನೀರಾಗಲಿ ಅವಶ್ಯಕತೆ ಇಲ್ಲ ಇದಕ್ಕೆ. ಹೀಗೆ ಬೆಲ್ಲ ಕರಗುತ್ತೆ. 7-8 ನಿಮಿಷದಲ್ಲೇ ಹಲ್ವಾ ರೆಡಿಯಾಗಿರುತ್ತೆ. ತುಂಬಾ ತುಂಬ ಟೇಸ್ಟಾಗಿರುತ್ತೆ Sabudana halwa. ನೋಡಿ, ಇವಾಗ ಆಲ್ಮೋಸ್ಟ್ ರೆಡಿಯಾಗಿದೆ. ಬೆಲ್ಲ ಎಲ್ಲ ಕರಗಿದೆ. ಇವಾಗ ಡ್ರೈ ಫ್ರೂಟ್ಸ್ ಮಾಡ್ಕೊಂಡಿದ್ನಲ್ಲ, ಅದನ್ನು ನಾನು ಹಾಕ್ತಾಯಿದ್ದೇನೆ. ನಿಮ್ಮ ಮನೆಗೆ ಯಾವುದೇ ಡ್ರೈ ಫ್ರೂಟ್ಸ್ ಇದ್ದರೂ ಹಾಕ್ಕೋಬೋದು. ನೋಡಿ, ಒಂದು ಸ್ವಲ್ಪನೂ ಅಂಟುತ್ತಾ ಇಲ್ಲ ಪ್ಯಾನಿಗೆ. ಇವಾಗ ರೆಡಿಯಾಗಿದೆ. ಎಷ್ಟು ಬೇಗ ರೆಡಿ ಆಯ್ತಲ್ವ. ನೀವು ನಿಮ್ಮ ಮನೆಗೆ ಟ್ರೈ ಮಾಡಿ ಹೇಗಿದೆ ಅಂತ ತಿಳಿಸಿ. ದಯವಿಟ್ಟು ಹೊಸದಾಗಿ ಯಾರು ನೋಡ್ತೀರಾ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಆದಷ್ಟು ಶೇರ್ ಮಾಡೋದನ್ನು ಮರಿಬೇಡಿ. ಈ ವಿಡಿಯೋ ಯಾರು ನೋಡಿದ್ರೆ ಅವ್ರಿಗೆಲ್ಲರಿಗೂ ತುಂಬ ತುಂಬ ಧನ್ಯವಾದಗಳು ನಿಮಗೆ.